ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಮ್ಮ ಆರ್ ಸಿ ಬಿಯ ಮುಂದಿನ ಎದುರಾಳಿ ಹಾಗೂ ಯಾರು, ಹಾಗೆ ಮ್ಯಾಚ್ ಎಷ್ಟು ಗಂಟೆಗೆ ನಡೆಯುತ್ತೆ, ಎಲ್ಲಿ ನಡೆಯುತ್ತೆ, ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಮ್ಮ ಆರ್ ಸಿ ಬಿಯ ಮುಂದಿನ ಮ್ಯಾಚ್ ನೋಡೋದಾದರೆ ಒಂದು ಯು ಪಿ ವಾರಿಯರ್ಸ್ ವಿರುದ್ಧ ಇದೆ ಅಂತಲೇ ಹೇಳ್ಬೋದು. ಅದು ಕೂಡ ಸೋಮವಾರ ದಿನ ಸಾಯಂಕಾಲ ಸೆವೆನ್ ತರ್ಟಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ಯು ಪಿ ವಾರಿಯರ್ಸ್ ವಿರುದ್ಧ ಇರುತ್ತೆ. ಅದರಲ್ಲಿ ಬದಲಾವಣೆ ನೋಡೋದಾದರೆ ಏನು ಅಷ್ಟೊಂದು ಚೇಂಜಸ್ ಆಗಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಟೀಮ್ ಗೆದ್ದಿದ್ದರಿಂದ ಇದೇ ಟೀಮ್ ಕಂಟಿನ್ಯೂ ಆಗುತ್ತೆ ಅಂತಲೇ ಹೇಳ್ಬೋದು. ಇದೇ ಟೀಮ್ ಕಂಟಿನ್ಯೂ ಆಗುತ್ತೆ. ಹಾಗೆ ನಮ್ಮ ಆರ್ ಸಿ ಬಿ ನೆಕ್ಸ್ಟ್ ಮ್ಯಾಚಲ್ಲೂ ಕೂಡ ಒಂದು ಬೆಂಕಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಬ್ಯಾಟಿಂಗಲ್ಲಿ ಆಗಿರ್ಬೋದು, ಬಾಲಿಂಗಲ್ಲಿ ಆಗಿರ್ಬೋದು, ಬ್ಯಾಟಿಂಗಲ್ಲಿ ಸ್ವಲ್ಪ ಫ್ಲಾಪ್ ಆಯಿತು, ಬಟ್ ನೆಕ್ಸ್ಟ್ ಮ್ಯಾಚ್ ಆ ಥರ ಆಗಲ್ಲ ಅಂತ ಹೇಳಿದ್ದಾರೆ ಸ್ಮೃತಿ ಮಂಧಾನ ಅವರು. ಪ್ರೆಸ್ ಮೀಟಲ್ಲೂ ಕೂಡ ಹೇಳಿದ್ದಾರೆ, ಇದೇ ಪ್ಲೇಯಿಂಗ್ ಎಲೆವನ್ ಕಂಟಿನ್ಯೂ ಆಗುತ್ತೆ, ಇದರಲ್ಲಿ ಏನೋ ಅಷ್ಟೊಂದು ಚೇಂಜಸ್ ಮಾಡಲ್ಲ ಅಂತ ಹೇಳಿ. ನೋಡೋಣ ಮುಂದಿನ ಮ್ಯಾಚ್ ಯಾವ ಥರ ಆಡ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.